ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ಕಳೆದ ಒಂದು ವಾರದಿಂದ ಸುಮಂತ್ ಎಂಬ ಬಾಲಕನ ಸಾವಿನ ಬಗ್ಗೆ ಸಾಕಷ್ಟು ಚರ್ಚೆಗಳು ಆಗ್ತಾ ಇದ್ದಾವೆ. ಇತ ಕೆಲವೊಂದಿಷ್ಟು ಆರೋಪಗಳು ಕೂಡ ಇದೀಗ ಕೇಳಿ ಬರ್ತಾ ಇದ್ದಾವೆ. ಸೊ ಇದನ್ನೆಲ್ಲವನ್ನು ಕೂಡ ಗಮನಿಸಿದ್ರೆ ಎಂಥ ಕೆಟ್ಟ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋ ರೀತಿಯಾಗಿ ಒಂದಿಷ್ಟು ಪ್ರಶ್ನೆ ಕೂಡ ಮೂಡಿಬಿಡುತ್ತೆ. ಈಗ ಸುಮಂತ್ ಸಾವಾಗಿ ಈಗಾಗಲೇ ಒಂದು ವಾರವೂ ಕಳೆದೋಗ್ಬಿಟ್ಟಿದೆ. ಆದರೆ ಪೊಲೀಸ್ ತನಿಖೆಯಿಂದ ಯಾವುದೇ ರೀತಿಯಾದಂಥ ಮಾಹಿತಿಗಳು ಕೂಡ ಗೊತ್ತಾಗ್ತಾ ಇಲ್ಲ. ಯಾರು ಕೊಂದವರು ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಅಸಹಜ ಸಾವು ಅಂತ ಆರಂಭದಲ್ಲಿ ದಾಖಲಾಗಿರ್ತಕ್ಕಂಥ ಕೇಸ್ ಕೊಲೆಯಾಗಿ ಮಾರ್ಪಾಡು ಕೂಡ ಆಗುತ್ತಾ. ಇದೆಲ್ಲವೂ ಆದ ಬಳಿಕ ಪೊಲೀಸರಿಂದ ತನಿಖೆ ಚುರುಕುಗೊಳ್ಳುತ್ತೆ. 4 ತಂಡವನ್ನು ಕೂಡ ರಚನೆ ಮಾಡ್ತಾರೆ. ಆ 4 ತಂಡಗಳು ಆ ಒಂದು ಕೊಂದವರು ಯಾರು ಅನ್ನೋದನ್ನ ಬಲೆ ಬೀಸಿದ್ದಾರೆ. ಆದರೂ ಕೂಡ ಯಾವುದೇ ಮೂಲದಿಂದ ಮಾಹಿತಿಗಳು ಕೂಡ ಸಿಗ್ತಾ ಇಲ್ಲ. ಇದೊಂದು ಬೇಸರದ ಸಂಗತಿ. ಆದ್ರೆ ಇತ್ತ ರತ್ನಾವತಿ ನಾರಾಯಣ್ ಇಬ್ಬರ ಒಂದು ಸಂಬಂಧ ಅಥವಾ ಈ ಸುಮಂತ್ ತಂದೆ ತಾಯಿಯ ಒಂದು ಬದುಕಿನ ಬಗ್ಗೆಯೂ ಕೂಡ ಒಂದಿಷ್ಟು ಅನುಮಾನಗಳು ಕೆಲವೊಂದು ಮಾಧ್ಯಮದವರು ಮಾಡ್ತಾ ಇರುವಂತದ್ದು ಬೇಸರದ ಸಂಗತಿಯೂ ಕೂಡ ಆಗಿಬಿಟ್ಟಿದೆ. ಸ್ನೇಹಿತರೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಅನೈತಿಕ ಸಂಬಂಧದ ವಿಚಾರ ಈಗಾಗಲೇ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಕೆಲವು ಮಾಧ್ಯಮದವರು ಅನೈತಿಕ ಸಂಬಂಧ ಇತ್ತು, ಆ ಅನೈತಿಕ ಸಂಬಂಧಕ್ಕಾಗಿಯೇ ಸುಮಂತನನ್ನ ಅವರ ಕುಟುಂಬದವರೇ ಕೊಂದಿರಬಹುದು ಅನ್ನೋ ರೀತಿಯಾಗಿ ಒಂದಿಷ್ಟು ಅನುಮಾನಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಸುತ್ತಮುತ್ತಲಿನ ಜನಗಳನ್ನ ಮಾತನಾಡಿಸಿದಂಥ ಸಂದರ್ಭದಲ್ಲಿ ಮತ್ತು ಸುತ್ತಮುತ್ತಲಿನ ಜನಗಳು ಹೇಳುವಂಥದ್ದು, ಅವರದ್ದು ಒಂದು ಒಳ್ಳೆಯ ಕುಟುಂಬ, ಅವರು ತಮ್ಮ ಪಾಡಿಗೆ ತಾವು ಇದ್ದಂತಹ ಕುಟುಂಬ, ಇಬ್ಬರು ಮುದ್ದಾದ ಗಂಡು ಮಕ್ಕಳು ಜೊತೆಗೆ ಒಂದು ಹೆಣ್ಣು ಮಗು, ಒಟ್ಟು 3 ಜನ ಮಕ್ಕಳಿರುವಂತಹ ಕುಟುಂಬ ಅದು. ಹಿರಿಯವನು ಎಜುಕೇಶನ್ ಅಲ್ಲಿ ಈಗಾಗಲೇ ಇಂಜಿನಿಯರಿಂಗ್ ಪ್ರಥಮ ವರ್ಷದಲ್ಲಿ ಓದ್ಕೊಂಡು ಇರುವಂತಹ ವ್ಯಕ್ತಿ, ಜೊತೆಗೆ 9ನೇ ಕ್ಲಾಸನ್ನ ಓದ್ಕೊಂಡಿರ್ತಕ್ಕಂಥ ಸುಮಂತ್ ಒಂದು ಕಡೆ ಆದ್ರೆ, ಇತ್ತ 3ನೇ ಕ್ಲಾಸ್ನಲ್ಲಿ ಅಭ್ಯಾಸ ಮಾಡ್ತಾ ಇರುವಂತಹ ಒಂದು ಹೆಣ್ಣು ಮಗು ಕೂಡ ಇದೆ. ಅವರದ್ದು ಸುಂದರವಾದಂತಹ ಬದುಕು, 1 ಎಕರೆ 3 ಸೆನ್ಸ್ ತೋಟ ಇರುವಂತಹ ಅಥವಾ 1 ಎಕರೆ 3 ಸೆನ್ಸ್ ಗದ್ದೆ ಇರುವಂತಹ ಕುಟುಂಬ ಅದು. ಕಳೆದ 13 ವರ್ಷದ ಹಿಂದೆ ಇವರು ತಮ್ಮ ಕೇರಳದಿಂದ ಬಂದು ಇಲ್ಲಿ ಸೆಟ್ಲ್ ಆಗಿರ್ತಾರೆ. ಇಲ್ಲಿ ಒಂದು ಭೂಮಿಯನ್ನು ಖರೀದಿ ಮಾಡಿರ್ತಾರೆ. ಅದಾದ ಬಳಿಕ ಅಲ್ಲಿ ಮನೆಯನ್ನು ಕಟ್ಕೊಳ್ತಾರೆ, ಅಲ್ಲಿ ಜೀವನವನ್ನ ಮಾಡ್ತಾ ಇರ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ವಿದ್ಯಾಭ್ಯಾಸವನ್ನ ಮಾಡಿಸ್ತಾರೆ. ಅದಾದ ಬಳಿಕ ಉನ್ನತ ಶಿಕ್ಷಣಕ್ಕಾಗಿ ಇಂಜಿನಿಯರಿಂಗ್ ಅಭ್ಯಾಸವನ್ನು ಮಾಡೋದಕ್ಕೆ ಮಗನನ್ನ ಖಾಸಗಿ ಶಿಕ್ಷಣ ಸಂಸ್ಥೆಗೆ ಸೇರಿಸಲಾಗುತ್ತೆ. ಅದಾದ ಬಳಿಕ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಸುಮಂತ್ ಒಂದು ಆವಿಷ್ಕಾರವನ್ನ ಮಾಡ್ತಾ ಇದ್ದ, ವಿಜ್ಞಾನದಲ್ಲಿ ಒಂದಿಷ್ಟು ಮುಂದಾಗಿದ್ದ. ಈಗಾಗಲೇ ಕರ್ನಾಟಕದಲ್ಲಿ ಅಂದ್ರೆ ರಾಜ್ಯ ಮಟ್ಟದಲ್ಲಿ ಪಾಸಾಗಿ ರಾಷ್ಟ್ರ ಮಟ್ಟದಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಈಗಾಗಲೇ ತಯಾರಿ ಎಲ್ಲವನ್ನು ಕೂಡ ನಡೆಸ್ಕೊಳ್ತಾ ಇದ್ದ. ಇಂಥದ್ದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತಹ ವಿಚಾರ. ಸೊ ಇದೆಲ್ಲವನ್ನು ಕೂಡ ಗಮನಿಸಿದಾಗ ಒಂದಿಷ್ಟು ಅನುಮಾನಗಳು ಯಾಕೆ ವ್ಯಕ್ತವಾಗ್ತಾ ಇದ್ದಾವೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಅದರಲ್ಲೂ ಕೂಡ ರತ್ನಾವತಿ ಮತ್ತು ನಾರಾಯಣ್ ಬಗ್ಗೆ ಸಾಕಷ್ಟು ಜನ ಸುತ್ತಮುತ್ತಲಿನ ಜನಗಳು ಹೇಳುವ ಪ್ರಕಾರ ಅವರದ್ದು ಅನ್ಯೋನ್ಯವಾದಂತಹ ಕುಟುಂಬ, ತಾವಾತು ತಮ್ಮದಾತು ಅಂತ ಇದ್ದಂತಹ ಕುಟುಂಬ ಅದು. ಯಾಕೆ ಈ ರೀತಿಯಾಗಿ ಕೆಲವರು ಆರೋಪ ಮಾಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಈ ಪೈಕಿ ಈ ಎಲ್ಲದರ ಮಧ್ಯೆ ಅವರ ಮಾವನ ಹೆಸರು ಕೂಡ ಕೇಳಿ ಬರ್ತಾ ಇದೆ. ನಾನು ಅವರ ಹೆಸರನ್ನ ಇಲ್ಲಿ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಜೊತೆಗೆ ಯಾಕೆ ಈ ಒಂದು ಮಾತನ್ನ ಹೇಳ್ತಾ ಇದ್ದೀವಿ ಅಂತಂದ್ರೆ, ಒಂದು ಕೇಸ್ನಲ್ಲಿ ಅನುಮಾನಗಳು ಬೇಕಾಗತ್ತೆ, ಆದ್ರೆ ಅದನ್ನ ನಾವೇ ತೀರ್ಪಾಗಿ ಕೊಡಬಾರ್ದಾಗತ್ತೆ. ಸೊ ಕೆಲವೊಂದು ಮಾಧ್ಯಮದವರು ಕೆಲವೊಂದಿಷ್ಟು ಜನ ಮಾಡ್ತಾ ಇರುವಂತ ಕೆಲಸವೂ ಕೂಡ ಅದಾಗ್ಬಿಟ್ಟಿದೆ. ಪಾಪ ಅವರು ಬೇಸರದಿಂದ ಕಣ್ಣೀರನ್ನ ಹಾಕ್ತಾರೆ. ನಾನು ಸುಬ್ರಹ್ಮಣ್ಯ ಅವರನ್ನು ಕೂಡ ಮಾತನಾಡಿಸಿದಂತ ಸಂದರ್ಭದಲ್ಲಿ ಸುಬ್ರಹ್ಮಣ್ಯ ಅವರು ತಮ್ಮ ನೋವನ್ನು ಕೂಡ ವ್ಯಕ್ತಪಡಿಸಿದ್ರು. ಯಾರ್ಯಾರು ಅನೈತಿಕ ಸಂಬಂಧವನ್ನ ಕಟ್ತಾ ಇದ್ದಾರೆ, ನಮ್ಮ ಕುಟುಂಬ ಹಾಗಿಲ್ಲ, ನಾವು ಕಷ್ಟ ಸುಖದಲ್ಲಿ ಪಾಲ್ಗೊಳ್ತಾ ಇದ್ದೀವಿ, ಕಷ್ಟ ಸುಖ ಒಬ್ಬರಿಗೊಬ್ಬರು ಅರ್ಥ ಮಾಡ್ಕೊಂಡು ಬದುಕ್ತಾ ಇದ್ದೀವಿ, ಸೊ ನಮ್ಮದೇ ಕುಟುಂಬದಲ್ಲಿ ಯಾವುದೇ ರೀತಿಯಾದಂಥ ಈ ವೈಮನಸ್ಸು ಇಂಥದ್ದು ಯಾವುದೂ ಕೂಡ ಇರಲಿಲ್ಲ. ಅವನು ರೆಗ್ಯುಲರ್ ಆಗಿ ಸ್ನೇಹಿತರ ಜೊತೆ, ಅಂದರೆ ಈ ಒಂದು ಪೂಜೆಗೆ, ಧನುರ್ ಪೂಜೆಗೆ ಹೋದಂಥ ಸಂದರ್ಭದಲ್ಲಿ ಸ್ನೇಹಿತರ ಜೊತೆಗೆ ಹೋಗ್ತಾ ಇದ್ದ, ಬರ್ತಾ ಇದ್ದ, ಯಾವುದೂ ಕೂಡ ಸಮಸ್ಯೆಗಳಾಗಿರಲಿಲ್ಲ. ಆದರೆ ಹೀಗೆ ಈ ಒಂದು ಪ್ರಕರಣ ಅಥವಾ ಹೀಗೆ ಅವನ ಸಾವು ಹೇಗಾಯಿತು ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಆ ಒಂದು ಸಾವಿನ ಮೂಲ ಏನು ಅಂತ ಗೊತ್ತಾಗದೆ, ಅದರ ಬಗ್ಗೆ ತನಿಖೆ ಮಾಡದೆ, ನಮ್ಮಿಂದ ಮಾಹಿತಿಯನ್ನು ಪಡೆದುಕೊಳ್ಳದೆ ಕೆಲವು ಮಾಧ್ಯಮದವರು ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅನ್ನೋದು ಅವರ ಒಂದು ಕಣ್ಣೀರಿನ ಕಥೆಯಾಗಿದೆ. ಇತ್ತ ತಾಯಿಯು ಕೂಡ ಮಾತನಾಡಿದ್ರು, ಅಂದರೆ ಸುಮಂತ್ ತಾಯಿಯು ಕೂಡ ಒಂದಿಷ್ಟು ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಕುಟುಂಬ ಆಗಲ್ಲ, ನಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೇವೆ, ನಮಗೆ ನಮ್ಮ ಕುಟುಂಬವನ್ನು ಹೊರತುಪಡಿಸಿ ಅಥವಾ ಬೇರೆ ವಿಚಾರಕ್ಕೆ ತಲೆ ಹಾಕೋ ವಿಚಾರಗಳು ಕೂಡ ನಮಗೆ ಗೊತ್ತಿಲ್ಲ, ನಮಗೆ ಏನು ಮಾತನಾಡಬೇಕು ಅಥವಾ ಹೇಗೆ ಇದನ್ನು ನುಂಗಿ ಬದುಕಬೇಕು ಅನ್ನೋದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ಸೊ ಆ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ನಮಗೆ ನ್ಯಾಯ ಬೇಕು ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಅಥವಾ ನಮಗೆ ನ್ಯಾಯ ಬೇಕು ಅಂತ ನಾವು ಹೋರಾಟವನ್ನು ಮಾಡ್ತಾ ಇದ್ರೆ ಕೆಲವು ಜನ ಇದಕ್ಕೆ ಅನೈತಿಕ ಸಂಬಂಧದ ಪಟ್ಟವನ್ನು ಕಟ್ಟಿ ಎಲ್ಲಿ ಈ ಒಂದು ಕೇಸ್ನ ಇಲ್ಲೇ ಮುಚ್ಚಾಕ್ಬಿಡ್ತಾರೋ ಅನ್ನೋದು ರತ್ನಾವತಿಯ ಒಂದು ಕಣ್ಣೀರಿನ ಮಾತುಗಳಾಗಿರ್ತಕ್ಕಂಥದ್ದು. ಸೊ ಒಂದು ಮೇಲ್ನೋಟಕ್ಕೆ ನೋಡಿದಾಗ ಮುಗ್ಧ ಕುಟುಂಬ ಇದೆ. ಸೊ ಅನುಮಾನ ಪಡೋದು ತಪ್ಪು ಅಂತ ನಾನು ಹೇಳೋದಿಲ್ಲ. ಆದರೆ ಯಾರು ಅನುಮಾನವನ್ನು ಪಟ್ಟು ಅವರ ಬಗ್ಗೆ ತನಿಖೆ ಮಾಡಬೇಕು ಅವ್ರುಗಳು ಮಾಡಬೇಕಾಗುತ್ತೆ. ಅದನ್ನು ಹೊರತುಪಡಿಸಿ ನಾವೇ ಎಲ್ಲವನ್ನ ನಿರ್ಧಾರ ಮಾಡೋದಕ್ಕೆ ಆಗೋದಿಲ್ಲ. ಸೊ ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಅವನ ಸ್ನೇಹಿತರು ಕೂಡ ಕೆಲವೊಂದಿಷ್ಟು ಕಡೆ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಸೊ ನಾವು ಸಹಜವಾಗಿ ಅವನು ಸೈಕಲ್ ನಿಲ್ಲಿಸಿರುವಂಥ ಸ್ಥಳದಲ್ಲಿ ಬರ್ತಾ ಇದ್ವಿ, ಅಲ್ಲಿ ಜಾಯಿನ್ ಆಗಿ ಧನುರ್ ಪೂಜೆಗೆ ನಾವು ಹೋಗ್ತಾ ಇದ್ವಿ. ಅದರಲ್ಲೂ ಕೂಡ 5 ಗಂಟೆ ಆಸುಪಾಸಿನಲ್ಲಿ ನಾವು ಹೋಗ್ತಾ ಇರುವಂಥದ್ದು, ಮಧ್ಯರಾತ್ರಿ ಏನಲ್ಲ. ಯಾಕೆ ಈ ರೀತಿಯಾಗಿ ಆಯಿತು ಅಂತ ನಮಗೂ ಕೂಡ ಗೊತ್ತಾಗಲಿಲ್ಲ. ಆ ದಿನ ಅವನು ಬರಲೇ ಇಲ್ಲ. ಸೈಕಲ್ ಹತ್ರ ವೇಟ್ ಮಾಡಿದ್ವಿ, ಫೋನ್ ಮಾಡೋಣ ಅಂದರೆ ನಮ್ಮ ಹತ್ರ ಫೋನ್ ಕೂಡ ಇರಲಿಲ್ಲ. ಸೊ ಅವನು ಬರದೇ ಇರುವಂಥ ಸಂದರ್ಭದಲ್ಲಿ ನಾವು ಮುಂದೆ ಮೂವಾಗಿ ಪೂಜೆಯನ್ನು ಮುಗಿಸ್ಕೊಂಡು ಅದಾದ ಬಳಿಕ ಮನೆಗೆ ಹೋಗಿ ಅವರ ತಾಯಿಗೆ ಫೋನ್ ಮಾಡಿ ನಿಮ್ಮ ಮಗ ಏಕೆ ಬಂದಿಲ್ಲ ಅಂತ ಕೇಳಿದಾಗಲೇ ಇದೆಲ್ಲವೂ ಕೂಡ ಗೊತ್ತಾಗಿರೋದು ಅಂತ ಅವನ ಸ್ನೇಹಿತರು ಕೂಡ ಹೇಳ್ತಾ ಇರುವಂಥದ್ದು. ಸೊ ಏನು ಸತ್ಯ ಏನು ಸುಳ್ಳು ಅಂತ ಇಲ್ಲಿ ನಿಜವಾಗ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. ಇದನ್ನು ತನಿಖೆ ಮಾಡಬೇಕಾಗಿರ್ತಕ್ಕಂಥದ್ದು ಪೊಲೀಸರ ಕರ್ತವ್ಯವೂ ಕೂಡ ಆಗಿದೆ. ಈಗಾಗಲೇ ಒಂದು ವಾರವೂ ಕಳೆದು ಹೋದರೂ ಕೂಡ ಯಾವುದೇ ರೀತಿಯಾದಂತಹ ಮಾಹಿತಿ ಕೂಡ ಸಿಕ್ಕಿಲ್ಲ ಅನ್ನೋದು ಕೂಡ ಒಂದು ನೋವಿನ ಸಂಗತಿ. ಸೊ ಇನ್ನು ದಿನಗಳು ಕಳೀತಾ ಇದ್ದ ಹಾಗೆ ಸಾಕ್ಷಿಗಳು ನಾಶ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಸೊ ಒಂದು ಮಗು ಬಾವಿಗೆ ಹೇಗೆ ಬೀಳೋದಕ್ಕೆ ಸಾಧ್ಯ? ಅದರಲ್ಲೂ ಕೂಡ ಅವನ ಶವವನ್ನು ಮೇಲೆ ಎತ್ತಿದಂಥ ಸಂದರ್ಭದಲ್ಲಿ ತಲೆಗೆ ಗಾಯಗಳ ಆಗಿರುವಂಥ ಕಲಿಯೂ ಕೂಡ ಇರುತ್ತೆ. ಇದೆಲ್ಲವೂ ಇದ್ರೂ ಕೂಡ ನಮ್ಮ ಪೊಲೀಸರು ವಿಫಲರಾಗ್ತಾ ಇರೋದು ಎಲ್ಲಿ ಅನ್ನೋದು ಕೂಡ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ನಾನು ಕಳೆದ ವಿಡಿಯೋದಲ್ಲೂ ಕೂಡ ಒಂದಿಷ್ಟು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡು ಬಿಟ್ಟಿದ್ದೆ. ಏನು ವಿಚಾರ ಅಂತಂದ್ರೆ, ಬೆಳ್ತಂಗಡಿ ತಾಲೂಕಿನಲ್ಲಿ ನಡೆಯುವಂಥ ಕೆಲವೊಂದಿಷ್ಟು ಕೇಸುಗಳಿಗೆ ಇಲ್ಲಿ ಅಸಹಜ ಸಾವುಗಳು ಅಂತಾನೆ ಕನ್ಸಿಡರ್ ಮಾಡಲಾಗುತ್ತೆ. ಎಷ್ಟೋ ಸಾವುಗಳಿಗೆ ಇಲ್ಲಿ ನ್ಯಾಯವೇ ಸಿಕ್ಕಿಲ್ಲ ಅನ್ನೋದು ಅಲ್ಲಿನ ಜನರ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಅಲ್ಲಿನ ಪೊಲೀಸರು ಕೆಲಸ ಮಾಡ್ತಾ ಇಲ್ವೋ ಅಥವಾ ಅಲ್ಲಿ ಕೇಸ್ಗಳು ಮಾಡುವಂಥವ್ರೆ ಅಷ್ಟೊಂದು ಜಾಗರೂಕರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೋ, ಹೇಗೆ ಸಾಧ್ಯ ಅನ್ನೋದು ಕೂಡ ಗೊತ್ತಾಗದೇ ಇರುವಂಥ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಸೊ ಈ ಎಲ್ಲದರ ಮಧ್ಯೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಸುಮಂತ್ ಸೌಮ್ಯ ಸ್ವಭಾವದ ವ್ಯಕ್ತಿ ಅಂತ ಕೂಡ ಸುತ್ತಮುತ್ತಲಿನ ಜನ ಹೇಳುವಂಥದ್ದು, ಜೊತೆಗೆ ಶಿಕ್ಷಕರು ಕೂಡ ಇವನ ಬಗ್ಗೆ ಒಂದಿಷ್ಟು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ. ಸೊ ಒಳ್ಳೆಯ ರೀತಿಯಲ್ಲಿ ಇದ್ದಂಥ ವ್ಯಕ್ತಿ, ಎಕ್ಸ್ಪಿರಿಮೆಂಟ್ ಮಾಡ್ತಾ ಇದ್ದ, ತನ್ನ ಪ್ರಯತ್ನವನ್ನ ಓದಿನಲ್ಲಿ ಎಷ್ಟು ಕೊಡಬೇಕಾಗಿತ್ತು ಅಷ್ಟೆಲ್ಲವನ್ನು ಕೂಡ ಕೊಡ್ತಾ ಇದ್ದ. ಸೊ ತುಂಬ ಒಳ್ಳೆಯ ಫ್ಯೂಚರ್ ಮುಂದೆ ಇತ್ತು ಅಂತ ನಮಗೆ ಕಾಣಿಸ್ತಾ ಇತ್ತು. ಆದರೆ ಈ ಮಗುವಿನ ಸಾವು, ಈ ಬಾಲಕನ ಸಾವು ನಿಜಕ್ಕೂ ನಮಗೆ ನೋವು ಉಂಟು ಮಾಡಿದೆ ಅಂತ ಶಿಕ್ಷಕರು ಕೂಡ ಹೇಳ್ತಾರೆ. ಸೊ ಇಂಥದ್ದೆಲ್ಲವೂ ಬೆಳವಣಿಗೆ ಇರಬೇಕಾದಂಥ ಸಂದರ್ಭದಲ್ಲಿ ಅನುಮಾನಗಳು ಯಾಕೆ ಹುಟ್ಕೊಳ್ತಾ ಇದ್ದಾವೆ ಮತ್ತು ಅದರಲ್ಲೂ ಕೂಡ ಬೇರೆ ಬೇರೆ ರೀತಿಯಾದಂಥ ಅನುಮಾನಗಳು ಯಾಕೆ ಹುಟ್ಕೊಳ್ತಾ ಇದ್ದಾವೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿಬಿಟ್ಟಿದೆ. ಸೊ ಮಾಹಿತಿಗಳ ಕೊರತೆ ಇದ್ದಂಥ ಸಂದರ್ಭದಲ್ಲಿ ಮಾಹಿತಿಗಳನ್ನ ತೆಗೆದುಕೊಳ್ಬೇಕಾಗತ್ತೆ, ಸಂಬಂಧಪಟ್ಟವ್ರನ್ನ ಮಾತನಾಡಿಸ್ಬೇಕಾಗತ್ತೆ. ಸೊ ಖಚಿತವಾದಂಥ ಮಾಹಿತಿಯನ್ನು ತೆಗೆದುಕೊಂಡು ಸರಿಯೋ ತಪ್ಪೋ ಎಂಬುದನ್ನು ಕ್ಲಾರಿಫಿಕೇಶನ್ ಮಾಡಿಕೊಂಡು ಅದಾದ ಬಳಿಕ ಆ ಮಾಹಿತಿಯನ್ನು ಪ್ರಸಾರ ಮಾಡಬೇಕಾಗತ್ತೆ. ಆದರೆ ಯಾಕೆ ಕೆಲವು ಮಾಧ್ಯಮಗಳು ತಮ್ಮ ಮನ ಬಂದಂತೆ ಮಾತನಾಡ್ತಾ ಇದ್ದಾರೋ ಅದು ಕೂಡ ಒಂದು ಯಕ್ಷ ಪ್ರಶ್ನೆ ಆಗಿಬಿಟ್ಟಿದೆ. ಒಂದು ಕಡೆ ನಮ್ಮ ಮಾಧ್ಯಮಗಳು, ಕೆಲವು ಮಾಧ್ಯಮಗಳು ಎಥಿಕ್ಸ್ಗಳನ್ನೇ ಮರೆತು ಬಿಟ್ಟವ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಈಗಾಗಲೇ ಜನಗಳಿಗೆ ಮಾಧ್ಯಮದ ಮೇಲೆ ಕೆಲವೊಂದಿಷ್ಟು ನಂಬಿಕೆಯೂ ಕೂಡ ಕಳೆದು ಹೋಗಿಬಿಟ್ಟಿದೆ. ಉಳಿದಿರುವಂತಹ ನಂಬಿಕೆಯೂ ಕೂಡ ನಮ್ಮ ಮಾಧ್ಯಮಗಳು ಕಳೆದುಕೊಂಡು ಬಿಡ್ತಾವ ಅನ್ನೋ ಒಂದು ಪ್ರಶ್ನೆ, ಗೊಂದಲ ಅಂತದೆಲ್ಲವೂ ಕೂಡ ಕಾಡಿಬಿಡುತ್ತೆ. ಸೊ ಅದೇನೇ ಇರಲಿ, ಸುಮಂತ್ ಅನ್ನೋ ಒಂದು 15 ವರ್ಷದ ಬಾಲಕ ಸಾವಾಗಿದೆ. ಅವನ ಸಾವಿಗೆ ಖಂಡಿತವಾಗಿಯೂ ನ್ಯಾಯವನ್ನ ಕೊಡಿಸೋದಕ್ಕೆ ಒಂದು ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆಯನ್ನು ಚುರುಕುಗೊಳಿಸಬೇಕಾಗತ್ತೆ. ಈ ಮೌನವಾಗಿ ಮತ್ತು ಈ ಸೈಲೆಂಟಾಗಿ ಇಲ್ಲಿವರೆಗೂ ಏನು ಬೆಳವಣಿಗೆಗಳು ಆಗಿಲ್ವೋ ಅದೆಲ್ಲವನ್ನು ಕೂಡ ಗಮನಿಸಿದ್ರೆ ಈ ಒಂದು ಕೇಸ್ ಇಲ್ಲೇ ಮುಚ್ಚೋಗಬಹುದಾ ಅನ್ನೋ ಒಂದು ಪ್ರಶ್ನೆ, ಗೊಂದಲ ಇಂತಹದ್ದೆಲ್ಲವೂ ಕೂಡ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಸೊ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆದಷ್ಟು ತನಿಖೆಯನ್ನು ಚುರುಕುಗೊಳಿಸಿ ಸುಮಂತ್ ಸಾವಿಗೆ ನ್ಯಾಯವನ್ನು ಕೊಡಿಸೋದಲ್ಲಿ ಮುಂದಾಗಬೇಕು ಅನ್ನೋದು ನಮ್ಮ ಮಾಧ್ಯಮ ಕಡೆಯಿಂದನೂ ಕೂಡ ಒಂದು ರಿಕ್ವೆಸ್ಟ್ ಅಂತ ಅಂದ್ಕೊಂಡ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಒಟ್ಟಾರೆಯಾಗಿ ಏನೇ ಆಗಲಿ ಸುಮಂತ್ ಸಾವಿಗೆ ನ್ಯಾಯ ಸಿಗಲೇಬೇಕು. ಬೇರೆ ಬೇರೆ ರೀತಿಯಾದಂಥ ಅಥವಾ ತಂದೆ ತಾಯಿಗಳು ನೋವಲ್ಲಿರುವಂಥ ಸಂದರ್ಭದಲ್ಲಿ ಅವರಿಗೆ ಬೇರೆ ಬೇರೆ ಪಟ್ಟಗಳನ್ನು ಕಟ್ಟೋದಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ಕೆಲವು ಮಾಧ್ಯಮದವರು ತಮಗೆ ತಾವೇ ಪ್ರಶ್ನೆಯನ್ನು ಮಾಡಿಕೊಳ್ಬೇಕು. ಸೊ ಈ ಕುರಿತಾಗಿ ಸ್ನೇಹಿತರೆ, ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾಕೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ ಅವರಿಗೂ ಕೂಡ ಮಾಹಿತಿ ಸ್ವಲ್ಪ ತಲುಪಲಿ, ಹಾಗಾಗಿ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.